ಇನ್ನಿದೆಲ್ಲದರ ಜೊತೆಗೆ ಒಂದು ಅಸ್ತ್ರ ಬೇರೆ ಸಿಕ್ಕಿದೆ. ಅದು ಒಂದು ಲೆಕ್ಕದಲ್ಲಿ ವಿಪಕ್ಷಗಳಿಗೆ ಸಿಕ್ಕಿರುವಂಥ ಬ್ರಹ್ಮಾಸ್ತ್ರ. ಅದು PSI ಸಾವಿನ ನಿಗೂಢ ಸಾವಿಗೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಗಿರುವಂಥದ್ದು. ಎಷ್ಟು ಮಟ್ಟಿಗೆ ಅಂದರೆ ಈಗ ಅಶೋಕ್ ಇವತ್ತು ಧಾವಿಸ್ತಾ ಇದ್ದಾರೆ ಅಲ್ಲಿಗೆ. ಯಾದಗಿರಿ PSI ಯಾಕೆ ಸತ್ರು, ದುಡ್ಡು ಕೊಡೋಕ್ಕಾಗದೇ ಸತ್ರು ಅಂತ. ಇನ್ನು ಶಾಸಕ ಚೆನ್ನಾರೆಡ್ಡಿ ಮತ್ತು ಪುತ್ರ ಪಂಪನಗೌಡ ಅವರ ವಿರುದ್ಧ FIR ದಾಖಲಿಸಿದ್ದಾರೆ. ಇಬ್ಬರೂ ಕೂಡ ನಾಪತ್ತೆ, ಇಬ್ಬರೂ ಕೂಡ ಈಗ not reachable ನಾಯಕರು. ಒಂದೇ ಮಾತಲ್ಲಿ ಹೇಳಬೇಕು ಅಂತಂದರೆ ಮೊಬೈಲ್ ಸ್ವಿಚ್ಡ್ ಆಫ್, ಮನೆಯಲ್ಲೂ ಇಲ್ಲ. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿದೇನ್ರಿ? ಒಬ್ಬ ಶಾಸಕ, ಒಬ್ಬ ಶಾಸಕನ ಮಗ ಇಬ್ಬರೂ ಕೂಡ ನಾಪತ್ತೆ ಆಗ್ತಾರೆ ಅಂತಂದರೆ ಬಂಧನದ ಭೀತಿ ಏನಾದರೂ ಕಾಡ್ತಾ ಇದೆಯೇ ಅವರಿಗೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ನೋಡಿ, ಎಷ್ಟು ಬೇಸರ ಆಗುತ್ತೆ ಅಂತಂದರೆ, ನಾನು ಆಗಲೇ ಹೇಳ್ತಾ ಇದ್ದೆ, ಒಂದು ಕಡೆಗೆ ಇವ್ರದ್ದು ಪಾದಯಾತ್ರೆ, ಇನ್ನೊಂದು ಕಡೆಗೆ ಅವ್ರದ್ದು ಜನಾಂದೋಲನ. ಜನ ಸಾಯ್ತಾ ಇದ್ದಾರೆ ರೀ, ಜನ ಸಾಯ್ತಾ ಇದ್ದಾರೆ. ಒಬ್ಬರು ಪಾದಯಾತ್ರೆ ಮಾಡ್ತಾರೆ, ಇನ್ನೊಬ್ಬರು ಜನಾಂದೋಲನ ಮಾಡ್ತಾರೆ. ಯಾವ ಜನಾಂದೋಲನ, ಯಾವ ಪಾದಯಾತ್ರೆ? ಜನ ಸಾಯ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಏನು ಅಂದರೆ, ಈ ರೀತಿ ಹಿಂದೆ ಈ ನಮ್ಮದೊಂದು ಪೊಲೀಸ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ನಾನು ಹೋಮ್ ಮಿನಿಸ್ಟ್ರಿಗೆ ಒಂದು ಪ್ರಶ್ನೆ ಕೇಳಿದ್ದೆ. ದಯವಿಟ್ಟು ಏನು ಅಂತಂದರೆ ನಿಮ್ಮಲ್ಲಿ ಹಸ್ತಕ್ಷೇಪಗಳನ್ನು ಬಿಟ್ಟುಬಿಡಿ ಸರ್, ದಯವಿಟ್ಟು ಹಸ್ತಕ್ಷೇಪಗಳು ಬಿಟ್ಟರೆ ಪೊಲೀಸರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ವರ್ಷಕ್ಕೊಂದ್ಸರಿ ಎತ್ತಬೇಡಿ ಅವ್ರನ್ನ, ವರ್ಷ ಆಗಂಗಿಲ್ಲ ಹಂಗನೇ ಟ್ರಾನ್ಸ್ಫರ್ ಅಂತ ಪ್ರಾಮಿಸ್ ಕೂಡ ಮಾಡಿದ್ರು ಅವರು. 2 ವರ್ಷ ಯಾವುದೇ ಕಾರಣಕ್ಕೂ ನಾವು ಟ್ರಾನ್ಸ್ಫರ್ ಮಾಡಲ್ಲ ಅಂತ. ಈ ಟ್ರಾನ್ಸ್ಫರಿಗೆ ಹೆದರನೇ ಪರಶುರಾಮ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಆರೋಪ. ಇನ್ನು ಶಾಸಕ ಚೆನ್ನಾರೆಡ್ಡಿ ಮತ್ತು ಪಂಪನಗೌಡ ಇಬ್ಬರೂ ಕೂಡ ನಾಪತ್ತೆ ಆಗಿರುವಂಥದ್ದು. ಎಲ್ಲಿದ್ದಾರೆ ಏನು ಅನ್ನುವಂಥದ್ದು ಗೊತ್ತಿಲ್ಲ. ಬಂಧನದ ಭೀತಿ ಅವ್ರನ್ನ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪ್ರತಿನಿಧಿಯಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
PSI Parashuram ಸಾವಿನ ಸುತ್ತ ಅನುಮಾನ ಹುತ್ತಗಳ ಬೆಳೆದುಕೊಂಡು ನಿಂತಿವೆ. ಸಾವಿಗೆ ಸಂಬಂಧಪಟ್ಟ ಈಗಾಗಲೇ ಪರಶುರಾಮ್ ಅವರ ಪತ್ನಿ ಯಾದಗಿರಿ ನಗರ ಠಾಣೆಯಲ್ಲಿ ದೂರು ಕೂಡ ದಾಖಲು ಮಾಡಿದ್ದಾರೆ. ಹೀಗಾಗಿ ಯಾದಗಿರಿ ನಗರ ಠಾಣೆಯಲ್ಲಿ ಯಾದಗಿರಿ ಶಾಸಕ ಮತ್ತು ಅವರ ಪುತ್ರನ ವಿರುದ್ಧ ದೂರು ಕೂಡ ದಾಖಲಾಗಿದೆ, ಕೇಸ್ ಕೂಡ ದಾಖಲಾಗಿದೆ. ಅದೇ ಕೇಸ್ ದಾಖಲಾದ ನಂತರ ಯಾದಗಿರಿ ಶಾಸಕರು ಇನ್ನು ಯಾರ ಸಂಪರ್ಕ ಸಹಿತ ಸಿಗ್ತಾ ಇಲ್ಲ. ಅವರ ಮೊಬೈಲ್ ನಂಬರ್ ಕೂಡ ಸ್ವಿಚ್ ಆಫಲ್ಲಿ ಬರ್ತಿದೆ. ಅವರ ಮಗನ ನಂಬರ್ಗೂ ಸಹಿತ ನಾವು ಕಾಂಟ್ಯಾಕ್ಟ್ ಮಾಡುವಂಥ ಪ್ರಯತ್ನ ಕೂಡ ಮಾಡಿದ್ವಿ. ಇಬ್ಬರ ನಂಬರ್ ಸಹಿತ ಸ್ವಿಚ್ ಆಫ್ ಆಗಿ ಬರ್ತಾ ಇದೆ. ಏನು ಮಧ್ಯಾಹ್ನದಿಂದ ಯಾರ ಯಾರ ನೆಟ್ವರ್ಕ್ ಸಹಿತ ಅವರು ಸಿಗ್ತಾ ಇಲ್ಲ. ಹೀಗಾಗಿ ನಾವು ಅವರ ಕಚೇರಿಗೆ ಬಂದು ನೋಡ್ತಾ ಇದ್ದೀವಿ. ಅವರ ಕಚೇರಿ ಸಹಿತ ಲಾಕ್ ಆಗಿದೆ. ಇಲ್ಲಿ ಸಾಮಾನ್ಯವಾಗಿ ರಾತ್ರಿ 8ರಿಂದ 9 ಗಂಟೆವರೆಗೆ ಸಹಿತ ಸಾಕಷ್ಟು ಜನರು ಇರ್ತಾರೆ. ಅಂದರೆ ಸುಮಾರು ಈ ಒಂದು ಶಾಸಕರು ಭೇಟಿಯಾಗಿ ಬರ್ತಾರೆ, ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಕೆಲಸಗಳಿಗಾಗಿ ಶಾಸಕರ ಹತ್ರ ಬರ್ತಾರೆ. ಆದರೆ ಇವತ್ತು ಏನು ಕಂಪ್ಲೀಟಾಗಿ ಈ ಒಂದು ಮುಖ್ಯ ದ್ವಾರ ಏನಿದೆ ಆ ಒಂದು ಮುಖ್ಯ ದ್ವಾರನೇ ಬಂದ್ ಮಾಡಲಾಗಿದೆ. ಜೊತೆಗೆ ಒಂದು ಪೋಸ್ಟರ್ ಕೂಡ ಅಂಟಿದೆ. ಅಂದರೆ ಆಗಸ್ಟ್ 1ನೇ ತಾರೀಕು ಶಾಸಕರು ಲಭ್ಯ ಇರೋದಿಲ್ಲ ಅನ್ನೋಂಥದ್ದು ಒಂದು ಪೋಸ್ಟರ್ ಹಾಕಿದ್ದಾರೆ. ಅದಾದ ನಂತರ ಅಂದರೆ ಇವತ್ತು 3ನೇ ತಾರೀಕು, ಇವತ್ತು ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಆದರೆ ಇಲ್ಲಿವರೆಗೂ ಸಹಿತ ಶಾಸಕರು ಯಾರ ನೆಟ್ವರ್ಕ್ ಸಹಿತ ಸಿಗ್ತಾ ಇಲ್ಲ. ಒಂದು ರೀತಿ ಅವರಿಗೆ ಬಂಧನದ ಭೀತಿ ಕಾಡ್ತಾ ಇದೆ ಅನ್ನುವಂಥ ಅನುಮಾನ ಸಹಿತ ಮೂಡ್ತಾ ಇದೆ. ಬಂಧನದ ಭೀತಿ ಹಿನ್ನೆಲೆಯಲ್ಲಿ ಅವರು ತಲೆಮರೆಸ್ಕೊಂಡಾರ, ಎಸ್ಕೇಪ್ ಆಗಿದ್ದಾರೆ ಅನ್ನೋದು ಸಹಿತ ಸಾಕಷ್ಟು ಅನುಮಾನಗಳು ಸಹಿತ ಕಾಡ್ತಾ ಇರುವಂಥದ್ದು. ಸಹಜವಾಗಿ ಕಾಂಗ್ರೆಸ್ನ ಯಾವ ಮುಖಂಡರಾಗಿರ್ಬೋದು, ಜೊತೆಗೆ ಇಲ್ಲಿರುವಂಥ ಸ್ಥಳೀಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಬೋದು, ಜೊತೆಗೆ ಜಿಲ್ಲಾ ಅಧ್ಯಕ್ಷರಿಗೆ ಸಹಿತ ಏನು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅವರು. ಏನು ಮಧ್ಯಾಹ್ನದಿಂದ ಆದರೆ ಈ ಒಂದು FIR ದಾಖಲಾಗಿ ಸುಮಾರು ಈಗ 7ರಿಂದ 8 ಗಂಟೆ ಕಳೆದಿದೆ. ಆದರೂ ಸಹಿತ ಅವರು ಎಲ್ಲಿದ್ದಾರೆ ಮತ್ತು ಯಾರ ಜೊತೆ ಸಂಪರ್ಕದಲ್ಲಿದ್ದಾರೆ, ಯಾರ ಜೊತೆ ಆದರೆ ಫೋನಲ್ಲಿ ಕಾಂಟ್ಯಾಕ್ಟಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಸಹಿತ ಪೊಲೀಸರು ಮಾಹಿತಿ ಸಹಿತ ಕಲೆಕ್ಟ್ ಮಾಡ್ತಿದ್ದಾರೆ. ಆದರೆ ಯಾರು ಶಾಸಕರು ಮತ್ತು ಅವರ ಪುತ್ರ ಯಾರ ಸಂಪರ್ಕಕ್ಕೆ ಸಹಿತ ಸಿಗ್ತಾ ಇಲ್ಲ. ಯಾದಗಿರಿ ಶಾಸಕರು ಮತ್ತು ಅವರ ಪುತ್ರ ಈ ಒಂದು ಕಚೇರಿಯಲ್ಲಿ ಇಲ್ಲ, ಜೊತೆಗೆ ಅವರ ಮನೆಯಲ್ಲಿ ಕೂಡ ಇಲ್ಲ, ಎಲ್ಲೇ ಒಂದು ಕಡೆ ತಲೆಮರೆಸ್ಕೊಂಡಿದ್ದಾರೆ, ಎಸ್ಕೇಪ್ ಆಗಿದ್ದಾರೆ ಅನ್ನೋ ಸಹಿತ ಅನುಮಾನಗಳು ಸಹಿತ ಸಾಕಷ್ಟು ಕಾಡ್ತಿರುವಂಥ. ಜೊತೆಗೆ ಯಾದಗಿರಿ ಮತಕ್ಷೇತ್ರದಲ್ಲಿ ಶಾಸಕರು ಯಾರ ನೆಟ್ವರ್ಕ್ ಸಹಿತ ಯಾರೋ ಸಂಪರ್ಕ ಸಹಿತ ಸಿಗ್ತಾ ಇಲ್ಲ ಅನ್ನೋ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಕ್ಯಾಮರಾಮನ್ ಶಿವಶಂಕರ್ ಜೊತೆ ಅಮೀನ್, TV9 Yadgir.
ನೋಡಿ, 1ನೇ ತಾರೀಕು ಶಾಸಕರು ಪತ್ತೆ ಎಲ್ಲ ಇರಲ್ಲ ಅನ್ನುವಂಥ ಬೋರ್ಡನ್ನು ಹಾಕಿದ್ದಾರೆ. ಸೊ ಇನ್ನೂ ಕೂಡ ಇದು 3ನೇ ತಾರೀಕು, ಇನ್ನೂ ಕೂಡ ಶಾಸಕರು ಪತ್ತೆ ಇಲ್ಲ. ಗಮನಿಸಬೇಕಾದಂಥ ಸಂಗತಿ ಏನಂದರೆ, ಅಲ್ಲಿ ಹಾಕಿದ್ದಾರೆ, ಅಲ್ಲಿ 2024 ಅಂತ ಕೂಡ ಹಾಕಿದ್ದಾರೆ. ಇದೇ ರೀತಿಯ ವರ್ತನೆಗಳು ಮುಂದುವರೆದ್ರೆ 28ಕ್ಕೂ ಕೂಡ ಅವ್ರ ಪತ್ತೆ ಇರಲ್ಲ, ಜನ ಅವ್ರ ಮನೇಲಿ ಕೂಡಿಸ್ತಾರೆ. ಇದು ಒಬ್ಬ ಶಾಸಕನಿಗೆ ಅನ್ವಯ ಆಗುತ್ತೆ ಅಂದ್ಕೋಬೇಡಿ, ಎಲ್ಲ ಶಾಸಕರುಗಳಿಗೂ ಕೂಡ ಅನ್ವಯ ಆಗುವಂಥ ಸಂಗತಿ. ಯಾಕಂದರೆ ಈ ಅಪ್ಪ MLA ಆದ ತಕ್ಷಣ ಮಗ ಮಿನಿಸ್ಟರ್ ಆಗ್ಬಿಡ್ತಾನೆ. ಏನು ಆರ್ಭಟವೋ ಆರ್ಭಟ, ಇಬ್ಬರೂ ಕೂಡ ನಾಪತ್ತೆ. ಇದಕ್ಕಿಂತ ನಾಚಿಕೆಡಿನ ಸಂಗತಿ ಇನ್ನೊಂದಿದೆಯಾ? ಇನ್ನು BJPಗೆ ಇದೊಂದು ಅಸ್ತ್ರ. ಮೂಡ ವಾಲ್ಮೀಕಿ ನಿಗಮದ ಹಗರಣದ ಬೆನ್ನಲ್ಲೇ ಇದೊಂದು ಬ್ರಹ್ಮಾಸ್ತ್ರ ಸಿಕ್ಕಿಬಿಡ್ತು ಅವ್ರಿಗೆ. ಪರಶುರಾಮ್ ಸಾವನ್ನು ಅವರು ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಜಾತಿಯನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಇಲ್ಲಿ ಆ ರೀತಿಯ ಅಸ್ತ್ರವನ್ನು ಕೂಡ BJP ಬಳಸ್ತಾ ಇದೆ. 30 ಲಕ್ಷಕ್ಕೆ ಬೇಡಿಕೆ ಇಟ್ಟಂತ ಆರೋಪ ಮಾಡಿದ್ದಾರೆ PSI ಪತ್ನಿ. 30 ಲಕ್ಷ ಕೇಳಿದ್ರು, ಎಲ್ಲಿಂದ ತಂದು ಕೊಡಬೇಕು? ಇದೇ ಈಗ ಅಸ್ತ್ರ. ಅದನ್ನೇ ಇಟ್ಕೊಂಡು BJP ನಾಯಕರು ಮಾತಾಡ್ತಾ ಇದ್ದಾರೆ. ನಿನ್ನೆ ಕುಮಾರಸ್ವಾಮಿ ಅವರು ಕೂಡ ಮಾತಾಡಿದ್ರು ಪಾದಯಾತ್ರೆಯಲ್ಲಿ. ನೋಡಿ, ಒಬ್ಬ ಹಿಂದುಳಿದ ವರ್ಗದ ಒಬ್ಬ ಅಧಿಕಾರಿ ಅವನು ಸಾಯ್ತಾನೆ ಅಂತಂದ್ರೆ ಏನ್ರಿ ಅರ್ಥ ಅನ್ನುವಂಥ ಪ್ರಶ್ನೆ ಕೇಳ್ತಾ ಇದ್ರು. ಇವತ್ತು ಅಶೋಕ್ ಇವತ್ತು ಅವ್ರ ಮನೆಗೆ ಭೇಟಿ ಕೊಡ್ತಾರೆ, ಸೋಮನಾಳ ಗ್ರಾಮಕ್ಕೆ ಭೇಟಿ ಕೊಡ್ತಾರೆ. ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮ ಕೊಪ್ಪಳ ಜಿಲ್ಲೆಯಲ್ಲಿ ಬರುತ್ತಿದ್ದು. ಆರ್ ಅಶೋಕ್, ರಾಜುಗೌಡ ಸೇರಿದಂತೆ ಹಲವು BJP ನಾಯಕರು ಭೇಟಿ ಕೊಡ್ತಾರೆ. ಪರಶುರಾಮ್ ಕುಟುಂಬಕ್ಕೆ ಸಾಂತ್ವನವನ್ನು ಕೂಡ ನಾಯಕರು ಹೇಳ್ತಾರೆ. ಅಂತೂ BJP ಇದನ್ನು ಎಲ್ಲ ರೀತಿಯಲ್ಲೂ ಕೂಡ ಬಳಸಿಕೊಳ್ತಾ ಇದೆ.